ನಿರ್ದಿಷ್ಟ ಕರ್ಮಕ್ಕೆ ನಿರ್ದಿಷ್ಟ ದೇಹವನ್ನು ಹೇಗೆ ಆರಿಸಲಾಗುತ್ತದೆ? ಎಲ್ಲವೂ ಒಂದೇ ಶಕ್ತಿಯಾಗಿರುವಾಗ ಬೇರೆ ಬೇರೆ ರೂಪಗಳಲ್ಲಿ ವ್ಯಕ್ತವಾಗುವುದು ಏಕೆ?
ಅದು ನಿಮ್ಮ ಕರ್ಮ. ನೋಡಿ, ನಿಮಗೆ ಬೇಕಾದ್ದನ್ನು ತಿನ್ನುವ ಆಯ್ಕೆ ಮಾಡಬಹುದು ಅಲ್ವಾ? ನೀವು ತಮಿಳುನಾಡಲ್ಲಿ ಬೆಳೆದ ಅಕ್ಕಿ ತಿನ್ನಬಹುದು. ತಮಿಳು ಮಣ್ಣು ನಿಮ್ಮ ಭಾಗವಾಗುತ್ತೆ. ನೀವು ಚಪಾತಿ ತಿಂದರೆ ಬಹುಶಃ ಪಂಜಾಬಿನ ಮಣ್ಣು ನಿಮ್ಮ ಭಾಗ ಆಗಬಹುದು. ಈಗೀಗ ಜನರು ನ್ಯೂಜಿಲ್ಯಾಂಡಿನ ಹಣ್ಣು ತಿಂತಿದ್ದಾರೆ. ಬಹುಶಃ ನೀವು ನಿಧಾನವಾಗಿ ಕಾಂಗರುವಿನ ಕರ್ಮನ ಶೇಖರಿಸ್ತಿರಬಹುದು. ಯಾಕಂದರೆ ಕಾಂಗರು ಗೊಬ್ಬರ ಹಾಕಿರ್ತಾರೆ. ಹೌದು, ಈಗ ಎಲ್ಲಾನೂ ಒಂದೇ ಭೂಮಿ. ಆದರೆ ಭೂಮಿಯ ಯಾವ ಭಾಗನ ನಿಮ್ಮ ಭಾಗ ಮಾಡ್ಕೋತೀರಿ ಅನ್ನೋ ಆಯ್ಕೆ ಮಾಡಬಹುದು. ಅದೇ ಥರ ಎಲ್ಲನೂ ಒಂದೇ ಶಕ್ತಿ. ನೀವು ಅದರಿಂದ ಬೇರೆ ಏನನ್ನೂ ಮಾಡ್ಕೋಬಹುದು. ಎಲ್ಲರೂ ಇವತ್ತು ಅನ್ನವನ್ನೇ ತಿಂದಿರಬಹುದು, ಆದರೆ ಎಲ್ಲ ಒಂದೇ ಥರ ಇಲ್ಲ. ಯಾಕಂದರೆ ಅದರೊಂದಿಗೆ ಏನಾದರೂ ಮಾಡಿಕೊಳ್ಳೋ ಸ್ವಾತಂತ್ರ್ಯ ನಿಮಗಿದೆ. ಅದೇ ಭೂಮಿಯಿಂದ ನೀವು ಅಕ್ಕಿ ಬೆಳಿಬಹುದು, ಗೋಧಿ ಬೆಳಿಬಹುದು, ರಾಗಿನ ಬೆಳಿಬಹುದು, ಮಾವಿನ ಹಣ್ಣನ್ನು, ತೆಂಗಿನಕಾಯಿನ, ಏನು ಬೇಕಾದರೂ ಬೆಳಿಬಹುದು ಅಲ್ವಾ? ಅದೇ ಶಕ್ತಿಯಿಂದ ನೀವು ಹೀಗೆ ಮಾಡಿಕೊಂಡ್ರಿ, ಅವರು ಹಾಗೆ ಮಾಡಿಕೊಂಡ್ರು, ನಾನು ಹೀಗೆ ಮಾಡಿಕೊಂಡೆ, ಆತ ಹಾಗೆ ಮಾಡಿಕೊಂಡಿದ್ದಾನೆ. ಅದೇ ಶಕ್ತಿ. ಅದಕ್ಕೆ ನಾವು ಹೇಳೋದು, ನೀವು ಹೇಗಿದ್ದೀರೋ ಅದು ನಿಮ್ಮ ಕರ್ಮ ಅಂತ. ಅಂದರೆ ನೀವು ಮಾಡಿಕೊಂಡಿದ್ದು. ಈ ಸಂಸ್ಕೃತಿಲಿ ಮಾತ್ರ ಆ ಬಗ್ಗೆ ಸ್ಪಷ್ಟವಾಗಿದ್ರು. ನೀವು ಹೇಗಿದ್ದೀರಿ ಅನ್ನೋದನ್ನು ದೇವರು ಮಾಡಿದ್ದಲ್ಲ, ನೀವು ಹೇಗಿದ್ದೀರಿ ಅನ್ನೋದನ್ನು ನೀವು ಮಾಡಿಕೊಂಡಿದ್ದು. ನಿಮ್ಮ ಕರ್ಮ ಅಂದರೆ ನೀವು ಮಾಡಿಕೊಂಡಿದ್ದು. ಸೃಷ್ಟಿಯನ್ನು ನೀವು ಮಾಡಿದ್ದಲ್ಲ. ಆದರೆ ನೀವು ಹೇಗಿದ್ದೀರಿ, ಜೀವನಾನ ಹೇಗೆ ಅನುಭವಿಸ್ತಿದ್ದೀರಿ, ಏನನ್ನು ಆಕರ್ಷಿಸ್ತಿದ್ದೀರಿ, ಯಾವುದರಲ್ಲಿ ತೊಡಗುತ್ತಿದ್ದೀರಿ, ಎಲ್ಲ ಪೂರ್ತಿ ನೀವೇ ಮಾಡಿಕೊಂಡಿದ್ದು. ಅದು ನಿಮ್ಮ ಕರ್ಮ. ಹಾಗಾಗಿ ಈಗ ನಿಮ್ಮನ್ನು ನೋಡ್ಕೊಳ್ಳಿ. ನೀವು ಹೇಗಿದ್ದೀರೋ ಅದು ಇಷ್ಟ ಆಗದಿದ್ದರೆ ಸರಿಯಾದ ಕರ್ಮ ಮಾಡಿ. ಹೌದು, ನೀವು ಸರಿಯಾದ್ದನ್ನು ಮಾಡಿಲ್ಲ ಅಷ್ಟೇ.
ನೀವು ಹೀಗೆ ಕೂತ್ಕೊಂಡಿದ್ರೆ ಮತ್ತು ಹೀಗೆ ಕೂರೋಕೆ ಬಯಸಿದ್ರೆ ಮೂರು ತಿಂಗಳು ಇಲ್ಲಿರಿ, ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ, ಆಗ ಹೀಗೆ ಕೂರ್ತೀರಿ. ಹೌದು. ಈಗ ನೀವು ಹೀಗೆ ಕೂತ್ರೆ ಅದನ್ನು ಪಿರಮಿಡ್ ಅಂತಾರೆ. ಅದನ್ನು ಸತ್ತವರಿಗೆ ಕಟ್ತಿದ್ರು, ಬದುಕಿರೋರಿಗೆ ಅಲ್ಲ. ನೀವು ಪಿರಮಿಡ್ ಆಕಾರಕ್ಕೆ ಬಂದಿದ್ರೆ ಇದನ್ನು ಅರ್ಥ ಮಾಡಿಕೊಳ್ಳಿ, ಇದು ಸತ್ತವರ ನೆಲೆ, ಬದುಕಿರೋರ ನೆಲೆ ಅಲ್ಲ. ಬದುಕಿರೋರು ಸುಂದರವಾದ ಮನೆಯಲ್ಲಿ ಇರಬೇಕು ಅಲ್ವಾ? ಸತ್ತವರನ್ನ ಪಿರಮಿಡ್ ಅಂತ ಕರೆಯೋ ಕಲ್ಲಿನ ರಾಶಿಯಲ್ಲಿ ಇಡಬಹುದು. ನೀವು ಪಿರಮಿಡ್ ತರಹ ಆಗ್ತಾ ಇದ್ರೆ ಅದರ ಮೇಲೆ ಕೆಲಸ ಮಾಡಬೇಕು. ಅದು ನಿಮ್ಮ ಕರ್ಮ, ಇದು ನಿಮ್ಮ ಕರ್ಮನೇ, ಅದು ನಿಮ್ಮ ಕರ್ಮನೇ. ಸಂತೋಷನೂ ನಿಮ್ಮ ಕರ್ಮ, ತೊಳಲಾಟನೂ ನಿಮ್ಮ ಕರ್ಮ. ಎಷ್ಟು ಅದ್ಭುತ ಅಲ್ವಾ? ನಿಮ್ಮ ಜೀವನ ನಿಮ್ಮದೇ ನಿರ್ಮಾಣ, ಬೇರೆಯವರದ್ದಲ್ಲ. ಇದು ಅದ್ಭುತ ಅಲ್ವಾ? ಅಲ್ವಾ? ನಿಮ್ಮ ಜೀವನ ನಿಮ್ಮದೇ ನಿರ್ಮಾಣ ಅನ್ನೋದು ಅದ್ಭುತ ಅಲ್ವಾ? ಅದನ್ನು ಏನು ಬೇಕಾದರೂ ಮಾಡ್ಕೋಬಹುದು. ಇದು ಅದ್ಭುತ ಅಲ್ವಾ? ಎಷ್ಟೆಲ್ಲ ಕರುಣೆ ನಿಮ್ಮಷ್ಟು ಸಣ್ಣ ಜೀವಿ ಮೇಲೆ. ಈ ಸೃಷ್ಟಿಯಲ್ಲಿ ನೀವು ಯಾರು? ನೀವೊಂದು ಚಿಕ್ಕ ಕಣ. ನಿಮಗೆ ಇಷ್ಟೊಂದು ಸ್ವಾತಂತ್ರ್ಯ ಕೊಡಲಾಗಿದೆ, ಜೀವನನ ಬೇಕಾದ ಹಾಗೆ ರೂಪಿಸಿಕೊಳ್ಳಬಹುದು. ಇದು ಅದ್ಭುತ ಅಲ್ವಾ? ಇದು ಪರಮ ಕರುಣೆ ಅಲ್ವಾ? ಉಫ್ ಅಂದ್ರೆ ಹೋಗಿ ಬಿಡ್ತೀರಿ. ಆದರೆ ನಿಮಗೆ ಈ ಬ್ರಹ್ಮಾಂಡದಲ್ಲಿ ನೀವೊಂದು ಹುಳದಷ್ಟೂ ಇಲ್ಲ, ಧೂಳಿನ ಒಂದು ಕಣ ನೀವು. ನಿಮಗೆ ಇಷ್ಟೆಲ್ಲ ಸ್ವಾತಂತ್ರ್ಯ ಕೊಡಲಾಗಿದೆ, ಜೀವನನ ನಿಮಗೆ ಬೇಕಾದ ಹಾಗೆ ರೂಪಿಸಿಕೊಳ್ಳಬಹುದು. ನೀವು ಬಯಸಿದರೆ ದೇವರಂತಾಗಬಹುದು, ನೀವು ಬಯಸಿದರೆ ಬರೀ ಮಣ್ಣಿನ ಒಂದು ದಿಬ್ಬ ಆಗಬಹುದು. ಏನಾದರೂ ಆರಿಸಿಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ಅದ್ಭುತ ಅಲ್ವಾ? ಇದು ಅದ್ಭುತ ಅಲ್ವಾ? ನಿಜಕ್ಕೂ ಅದ್ಭುತ ಅಲ್ವಾ? ಅಂದರೆ ನಿಮ್ಮ ಕರ್ಮ.